sedam ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರತ ವೈದ್ಯಾಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಮೇಲೆ ನಡೆದ ಹಲ್ಲೆಯನ್ನು ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಸಂಘಟನೆಯ ರಾಜ್ಯಾಧ್ಯಕ್ಷ ಸುರೇಶ ಕಾನೇಕರ್ ಖಂಡಿಸಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ sedam taluka ಆಸ್ಪತ್ರೆಯಲ್ಲಿ ಜುಲೈ 7ರಂದು ಕಾರ್ಯನಿರತಗೊಂಡಿದ್ದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗೌತಮ್ ದೊಡ್ಮನಿ ಹಾಗೂ ಸಿಬ್ಬಂದಿಗಳ ಮೇಲೆ ಕೆಲವು ಕಿಡಿಗೇಡಿಗಳು ವಿನಾಕಾರಣ ಹಲ್ಲೆ ಮಾಡಿದ್ದಾರೆ. ಈ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ವೈದ್ಯೋಪಚಾರದಲ್ಲಿ ನಿರತರಾಗಿದ್ದ ಸಿಬ್ಬಂದಿಗಳಿಗೆ ಸೂಕ್ತ ಭದ್ರತೆ ನೀಡಬೇಕು ಮತ್ತು ಸರ್ಕಾರಿ ನೌಕರರ ಮೇಲೆ ಈ ರೀತಿಯಾದ ಘಟನೆಗಳು ನಡೆದರೆ ಕರ್ತವ್ಯ ಕುಂಠಿತವಾಗುತ್ತದೆ. ಹೀಗಾಗಿ ಕರ್ತವ್ಯ ನಿರತ ಸರ್ಕಾರಿ ನೌಕರದಾರರು ಕೆಲಸ ನಿರ್ವಹಿಸಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಆದ ಕಾರಣ ಎಲ್ಲಾ ಸರ್ಕಾರಿ ಸೇವೆಯಲ್ಲಿರುವ ಪ್ರತಿಯೊಬ್ಬ ನೌಕರದಾರರಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ನೀಡಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಇನ್ನು ಮುಂದೆ ಇಂತಹ ಅಹಿತಕರ ಘಟನೆ ಜರುಗದಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ಸದರಿ ಕಿಡಿಗೇಡಿಗಳಿಗೆ ಬಂಧಿಸಿ ಅವರಿಗೆ ಉಗ್ರವಾದ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು.
ಎಲ್ಲ ಗುಲ್ಬರ್ಗಾ ಜಿಲ್ಲೆಯ ಪತ್ರಿಕಾ ಬಾಂಧವರೇ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಬಂಧುಗಳಿಗೆ ನನ್ನ ನಮಸ್ಕಾರ, ನಮೋ ಬುದ್ಧಾಯ. ಬಂಧುಗಳೇ, 23ನೇ ತಾರೀಕು ಕಲಬುರಗಿ ಜಿಲ್ಲೆಯಲ್ಲಿ sedam ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಗೌತಮ್ ದೊಡ್ಮನಿ ಮೇಲೆ ಹಲ್ಲೆ ಆಗಿದೆ. ಯಾಕಂದ್ರೆ ಈ ಥರ ಸರ್ಕಾರಿ ನೌಕರಸ್ಥರ ಮೇಲೆ, ಯಾರೇ ಇರಲಿ, ಸರ್ಕಾರಿ ನೌಕರಸ್ಥರ ಮೇಲೆ ಹಲ್ಲೆ ಆದರೆ ತುಂಬ ಅವರ ಕುಟುಂಬಕ್ಕೆ ಮತ್ತು ಇಡೀ ಸಮುದಾಯಕ್ಕೆ ನೋವಾಗುತ್ತೆ, ಮತ್ತು ಅವರು ಕೆಲಸ ಮಾಡಲಿಕ್ಕೆ ಅನಾನುಕೂಲ ಆಗುತ್ತೆ. ಅವ್ರು ಯಾರೇ ಇರಲಿ, ತಪ್ಪಿಸ್ತರಿಗೆ ಕಠಿಣ ಶಿಕ್ಷೆ ಆಗಬೇಕು. ಮತ್ತು ಕಠಿಣವಾದಂಥ ಯಾವುದೇ ಒಂದು ವಿಷಯದಲ್ಲಿ ಅಡೆತಡೆ ಮಾಡಿದ್ರೆ ಕಾನೂನು ಪ್ರಕಾರ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಅತಿ ಶೀಘ್ರದಲ್ಲಿ ಒಂದು ವ್ಯವಸ್ಥಿತವಾದ ಕಾನೂನು ಮಾಡಬೇಕು. ಯಾಕಂದ್ರೆ ನಾವು ಅನೇಕ ಕಡೆ ನೋಡ್ತೀವಿ, ಕೆಲವು PDOಗಳ ಮೇಲೆ ಆಗ್ತೈತಿ, ಕೆಲವು ಟೀಚರ್ಗಳ ಮೇಲೆ ಆಗ್ತೈತಿ, ಮತ್ತು ಒಂದೊಂದು ಸಲ ಹೋರಾಟಗಾರರ ಮೇಲೂ ಆಗ್ತೈತಿ, ಮತ್ತು ನಿಮ್ಮ ಮೇಲೂ ಆಗ್ತೈತಿ. ಯಾಕಂದ್ರೆ ಸಮಾಜದಲ್ಲಿ ಕೆಲಸ ಮಾಡಲಿಕ್ಕೆ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಆ ಡಾಕ್ಟರ್ ಭಾಳ ಇನ್ನೋಸೆಂಟ್ ಪಾಪ. ಒಬ್ಬರು ಪೇಷಂಟ್ ನೋಡ್ತಾ ಇದ್ದಾರೆ, ಸೀರಿಯಸ್ ಪೇಷಂಟನ್ನು ನೋಡೋ ಹೊತ್ತಿನಲ್ಲಿ ಒಂದು 5 ನಿಮಿಷನಲ್ಲೂ ನಿಲ್ಲಿಕ್ಕೆ ಅವರಿಗೆ ಸಮಯ ಇಲ್ಲ ಅಂದ್ರೆ ಏನೂ ಮಾಡಲಿಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಹೇಳಿದಾರೆ ಡಾಕ್ಟರ್, ಒಂದು 2 ನಿಮಿಷ ನಿಂದ್ರಿ, ನಾನು ನೋಡ್ತೀನಿ ಅಂದರೆ ಜನರ ಹತ್ತಿರ ಪೇಷನ್ಸ್ ಇಲ್ಲ ಅಂದ್ರೆ ಏನೂ ಮಾಡಲಿಕ್ಕಾಗಲ್ಲ. ನಾವೇ ಹೇಳ್ತೀವಿ, ದೇವರಾದ ಮೇಲೆ ಎರಡನೇ ದೇವರು ಡಾಕ್ಟರ್ ಅಂತ ಹೇಳ್ತೀವಿ.
ಅದಕ್ಕೆ ಈ ಒಂದು ವಿಷಯ ಮುಂದೆ ಯಾವುದೇ ಒಂದು ಸರ್ಕಾರಿ ನೌಕರಸ್ಥ ಮೇಲೆ ಹಲ್ಲೆ ಆಗಬಾರ್ದಂತಕ್ಕಂಥ ನಾವು ಅತಿ ಶಾಂತಿಯುತವಾಗಿ ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಂಸ್ಕೃತಿ ಪರಿಷತ್ ಖಂಡಿಸುತ್ತದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.